ಆತ್ಮೀಯ ನನ್ನೆಲ್ಲ ಸಾರಿಗೆ ನೌಕರ ಬಂಧುಗಳೇ, ಈ ಚಿತ್ರದಲ್ಲಿ ನೋಡ್ತಕ್ಕಂತ ದೃಶ್ಯ ವಿಡಿಯೋ ಯಾವ್ದಪ್ಪ ಅಂದ್ರೆ, ಇತ್ತೀಚೆಗೆ KSRTC ಸಾರಿಗೆ ನೌಕರರ ಸಹಕಾರ ಸಂಘ ಮೈಸೂರು MDMS ಉದ್ಘಾಟನೆ ಆದಂತ ಈ ಒಂದು ಕಟ್ಟಡದ ವಿಡಿಯೋವನ್ನ ನೀವೆಲ್ಲರೂ ಕೂಡ ಒಂದು ಬಾರಿ ನೋಡಿ. ಇವತ್ತು ಇಲ್ಲಿ ನೋಡಿ, ಈಗ ಕಚೇರಿ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀವಿ. ಈಗ ತಾನೇ ಮೊನ್ನೆ ಮೊನ್ನೆ ಈ ಒಂದು ಕಚೇರಿಯ ಉದ್ಘಾಟನೆ ಆಗುತ್ತೆ. ನಾವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾದ್ದೇನು ಅಂದ್ರೆ, ನಾವೆಲ್ಲರೂ ಕೂಡ ಒಂದೊಂದು ಮನೆಗಳನ್ನ ಕಟ್ಟಿರ್ತೀವಿ ಸಾಲನ ವಸೂಲನ ಮಾಡಿ. ಆದ್ರೆ ನಾವು ಮನೆ ಕಟ್ಟಿದ್ಮೇಲೆ ಗೃಹ ಪ್ರವೇಶ ಮಾಡ್ತೀವ ಅಥವಾ ಗೃಹ ಪ್ರವೇಶ ಮಾಡಿದ್ಮೇಲೆ ಮನೆ ಕಟ್ತೀವ ಅಂತಕ್ಕಂಥದ್ದೇ ಇಲ್ಲಿರ್ತಕ್ಕಂಥ ಯಕ್ಷ ಪ್ರಶ್ನೆ. ಬಂದು ಅಲ್ಲಿ ಒಂದು ಶೌಚಾಲಯವನ್ನು ಕೂಡ ಮಾಡಿದಾರೆ ಒಳಗಡೆ. ಆ ಶೌಚಾಲಯಕ್ಕೆ ಕೆಳಗಡೆ ಟೈಲ್ಸ್ ಹಾಕೋದಾಗಿರ್ಲಿ, ನೀರಿನ ಸೌಲಭ್ಯ ಕೊಡೋದಾಗ್ಲಿ, ಯಾವುದೇ ವಾಟರ್ ಕಲೆಕ್ಷನ್ ಆಗಿಲ್ಲ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ವೈರಿಂಗ್ ಬಾಕ್ಸ್, ವೈರಿಂಗ್ ಇಲ್ಲ. ಇದು ಟಾಯ್ಲೆಟ್. ಇದನ್ನ ಯಾರಾದ್ರೂ ಟಾಯ್ಲೆಟ್ ಅಂತಂತಾರ? ಈ ಒಂದು ಹಂತದಲ್ಲಿ ಈ ಒಂದು ಕಟ್ಟಡವನ್ನ ಯಾಕೆ ಉದ್ಘಾಟನೆ ಮಾಡಿದ್ರು ಅಂದ್ರೆ, ಇಷ್ಟು ವರ್ಷ ಕಟ್ಟಡ ನಿಧಿ ಅಂತ ಏನ್ ಎತ್ತಿಟ್ಟಿದ್ರು, ಲಕ್ಷಾಂತರ ರು ಹಣವನ್ನ ಲೂಟಿ ಮಾಡ್ಲಿಕ್ಕೋಸ್ಕರ ಇವತ್ತು ಸಹಕಾರ ಸಂಘಗಳ ಅಡಿನಲ್ಲಿ ಇರ್ತಕ್ಕಂಥ ಈ ಒಂದು ಕಟ್ಟಡವನ್ನ ನಿಯಮ ಬಾಹಿರವಾಗಿ ಉದ್ಘಾಟನೆಯನ್ನ ಮಾಡಿದ್ದಾರೆ. ಯಾಕೆ ಅಂದ್ರೆ ಅಲ್ಲಿರ್ತಕ್ಕಂಥ ಹಣ ಎಲ್ಲವನ್ನು ಕೂಡ ಸಾರಿಗೆ ನೌಕರರ ಬೆವರಿನ ಹನಿಯನ್ನ ತಮ್ಮ ಸ್ವಾರ್ಥಕ್ಕೆ ಬಳಸ್ಕೊಳ್ಳಿಕ್ಕೋಸ್ಕರ ದುರಾಡಳಿತದಿಂದ ಇಡೀ ಆಡಳಿತ ಮಂಡಳಿ ಇವತ್ತೇನು 25 ವರ್ಷಗಳ ಕಾಲ ತನ್ನ ಹಿಡಿತದಲ್ಲಿ ಇಟ್ಕೊಂಡಿದ್ರು MDMS ಸೊಸೈಟಿಯನ್ನ, ಈ ಸೊಸೈಟಿಯನ್ನ ಕಂಪ್ಲೀಟ್ ಹಾಳು ಮಾಡ್ಲಿಕ್ಕೆ, ಸದಸ್ಯರ ಹಣವನ್ನ ಲೂಟಿ ಮಾಡ್ಲಿಕ್ಕೋಸ್ಕರ ಈ ಒಂದು ಕಟ್ಟಡವನ್ನ ಉದ್ಘಾಟನೆ ಆದ ನಂತರ ಕಟ್ಟಡ ಮಾಡ್ತಾ ಇದೆ. ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಕಟ್ಟಡದ ಕೆಲಸ ಆದ್ಮೇಲೆ ಉದ್ಘಾಟನೆ ಆಗುತ್ತೆ. ದುರಂತ MDMS society ಉದ್ಘಾಟನೆ ಆದ್ಮೇಲೆ ಕಟ್ಟಡದ ಕೆಲಸ ಆಗ್ತಾ ಇದೆ. ನೋಡಿ, ಆ ಮೇಲ್ಗಡೆ ಹೋಗ್ತಕ್ಕಂತ ಮೆಟ್ಲುಗಳಿಗೆ ಇನ್ನೂನು ಅದೊಂದು ಕಾಂಕ್ರೀಟ್ ಹಾಕಿಲ್ಲ, ಟೈಲ್ಸ್ ಹಾಕಿಲ್ಲ. ಮತ್ತೆ ಮೇಲ್ಗಡೆ ಹೋಗ್ತಕ್ಕಂತ ಸಂದರ್ಭದಲ್ಲಿ ಸೈಡ್ ಅಲ್ಲಿ ಇರ್ತಕ್ಕಂಥ ಯಾವುದೇ ಕಂಬಿಗಳಿಲ್ಲ. ಅಂದ್ರೆ ಹೀಗೇನೆ ಓಡಾಡ್ಬೇಕು ಅಂತನ. ಮತ್ತೆ ನೋಡಿ, ಮೇಲ್ಗಡೆ ಹೋಗ್ತಾ ಇದೀವಿ, ಕಟ್ಟಡದ ಮೇಲ್ಗಡೆ ಹೋಗ್ತಾ ಇದೀವಿ ಮೇಲ್ಛಾವಣಿಗೆ. ಅಲ್ಲಿ ಇನ್ನು ಮರಳಿದೆ, ಮೇಲ್ಗಡೆ ಕಟ್ಟಡ ಅರ್ಧಂಬರ್ಧ ಆಗಿ ನಿಂತಿದೆ, ಎಲ್ಲವೂ ಎಲ್ಲಂದ್ರಲ್ಲಿ ಅಲ್ಲಲ್ಲೇ ಬಿದ್ದಿದ್ದಾವೆ. ಈ ಕಟ್ಟಡಕ್ಕೆ ನೋಡಿ, ಕೆಳಗಡೆ ಬರೀ ಬಣ್ಣ ಹೊಡೆದಿದ್ರು ಬಿಟ್ಕೊಂಡ್ರೆ ಇಲ್ಲಿ ಪ್ಲಾಸ್ಟಿಂಗೇ ಮಾಡಿಲ್ಲ. ಇನ್ನು ಕೆಲಸಗಾರರು ಕೆಲಸ ಮಾಡ್ತಾ ಇದ್ದಾರೆ. ಉದ್ಘಾಟನೆ ಆಗಿ ಸುಮಾರು ದಿನಗಳಾದ್ಮೇಲೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಎಷ್ಟು ನೌಕರರಿಗೆ ಕಣ್ಣಿಗೆ ಮಣ್ಣೆರ್ಚೋ ಕೆಲಸವನ್ನ ತುಂಬಾ ನಾಜೂಕಾಗಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಪ್ರತಿಯೊಬ್ಬ ಸಾರಿಗೆ ನೌಕರರು, ಅದರಲ್ಲೂ ಮಂಡ್ಯ, ಮೈಸೂರು, ಚಾಮರಾಜನಗರ ಮೂರು ವಿಭಾಗದ ಸಾರಿಗೆ ನೌಕರರು ತುಂಬಾ ಸೂಕ್ಷ್ಮವಾಗಿ ನೋಡಿ. ಇದು MDMS ಆಡಳಿತ ಮಂಡಳಿಯ ದುರಾಡಳಿತ.
ಸಾರಿಗೆ ನೌಕರರ ಹಣವನ್ನ ಲೂಟಿ ಮಾಡ್ಲಿಕ್ಕೆ ಮಾಡಿದಂತ ಈ ಒಂದು ಕಟ್ಟಡ ಸುಮಾರು 50 ವರ್ಷ ಆಗಿರ್ತಕ್ಕಂಥ ಕಟ್ಟಡ ಅಂತ ಹೇಳಿದ್ರು. ನೋಡಿ, ಕಂಬಿಗಳಿನ್ನೂ ಹಾಗೇನಿದೆ, ಕಬ್ಬಿಣದ ತುಂಡುಗಳು ಅಲ್ಲೇ ಇದಾವೆ, ಏನು ಕಟ್ಟಿಲ್ಲ. ಮೇಲ್ಗಡೆ ಆ ಕ್ಯೂರಿಂಗ್ ಹಾಕಿರ್ತಕ್ಕಂಥ ಚಾಪೆನೂ ಕೂಡ ಅಲ್ಲೇ ಇದೆ. ಒಂದು ಇಷ್ಟು ಆತಾತ್ರದಲ್ಲಿ ಈ ಕಟ್ಟಡವನ್ನ ಕಟ್ತಾ ಇದ್ದಾರೆ ಅಂತಂದ್ರೆ ಅದರ ಕ್ವಾಲಿಟಿ ಹೇಗಿರುತ್ತೆ ಅಂತ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಒಂದು ಕೆಳಗಿರ್ತಕ್ಕಂಥ ಕಟ್ಟಡ ಸುಸ್ಥಿತಿಲಿತ್ತು, 50 ವರ್ಷ ಆಗಿದೆ ಅಂತ ಹೇಳಿದ್ರಲ್ಲ, ಈ ಕಟ್ಟಡದ ದುಸ್ಥಿತಿಯನ್ನ ನೋಡಿದ್ರೆ ನಿಮ್ಮೆಲ್ಲರಿಗೂ ಮನದಟ್ಟಾಗುತ್ತೆ. ಕನಿಷ್ಠ 20 ವರ್ಷನೂ ಕೂಡ ಈ ಕಟ್ಟಡ ಬರಲ್ಲ ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಮನವರಿಕೆ ಆಗುವಂತ ವಿಚಾರ. ಬಂಧುಗಳೇ, ಈ ಒಂದು ದುರಾಡಳಿತ ಮಾಡಿರ್ತಕ್ಕಂಥ, ಸಾರಿಗೆ ನೌಕರ ಹಣವನ್ನ ಲೂಟಿ ಮಾಡಿರ್ತಕ್ಕಂಥ ಮತ್ತು ನಿಯಮ ಬಾಹಿರವಾಗಿ ಮಾಡಿರ್ತಕ್ಕಂಥ ಈ ಕಟ್ಟಡದ ಏನೇನು ಲೋಪದೋಷಗಳಿದೆ, ಭ್ರಷ್ಟಾಚಾರ ಇದೆ, ಅವೆಲ್ಲವನ್ನು ಕೂಡ ಹೊರತೆಗೆದು ಸಾರಿಗೆ ನೌಕರರ ಬೆವರಿನ ಹನಿಯನ್ನ ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನ. ಸಾರಿಗೆ ನೌಕರರ ಹಣವನ್ನ ಲೂಟಿ ಮಾಡಿದಂತ ತಂಡ ಏನ್ 20-25 ವರ್ಷಗಳಿಂದ ಈ ಒಂದು ದುರಾಡಳಿತವನ್ನ ಮಾಡಿದರೆ ನಿಮ್ ಯಾರಿಗೂ ಇತಿಹಾಸವನ್ನ ಹೊಂದಿದೆ. ಈ ಒಂದು ಸಹಕಾರ ಸಂಘದ ಪರಿಸ್ಥಿತಿ ಹೇಗಿದೆ, ಏನೇನೆಲ್ಲ ಆಗಿದೆ, ನಮ್ಮ ಸದಸ್ಯರ ಕಣ್ಣ ಮುಚ್ಚಾಲಾಟ ಹೇಗ್ ನಡೆದಿದೆ ಅನ್ನೋದನ್ನ ಒಂದ್ ಎಲ್ಲರೂ ಕೂಡ ಯೋಚನೆ ಮಾಡ್ಬೇಕಾದ್ದೇನು ಅಂದ್ರೆ, ನಾವೆಲ್ಲರೂ ಕೂಡ ಒಂದೊಂದು ಮನೆಗಳನ್ನ ಕಟ್ಟಿರ್ತೀವಿ ಸಾಲನ ವಸೂಲನ್ನ ಮಾಡಿ. ಆದ್ರೆ ನಾವು ಮನೆ ಕಟ್ಟಿದ್ಮೇಲೆ ಗೃಹ ಪ್ರವೇಶ ಮಾಡ್ತೀವ ಅಥವಾ ಗೃಹ ಪ್ರವೇಶ ಮಾಡಿದ್ಮೇಲೆ ಮನೆ ಕಟ್ತೀವ ಅಂತಕ್ಕಂಥದ್ದೇ ಇಲ್ಲಿರ್ತಕ್ಕಂಥ ಯಕ್ಷ ಪ್ರಶ್ನೆ. ಬಂಧುಗಳೇ, ಇವತ್ತು ಇಲ್ಲಿರ್ತಕ್ಕಂಥ ಸಹಕಾರ ಸಂಘದ ಕಟ್ಟಡ ಏನಿದೆ, ಈ ಕಟ್ಟಡ ಸುಮಾರು 50 ವರ್ಷಗಳ ಹಳೇ ಕಟ್ಟಡ ಆಗಿತ್ತು. ಅದಕ್ಕೆ ಅದನ್ನ ಕೆಡವಿ ಹೊಸ ಕಟ್ಟಡ ಕಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಇದು ಅವರ ವೈಯಕ್ತಿಕ ಸ್ವತ್ತ ಅನ್ನೋದಾದ್ರೆ ಇದು ಯಾರದೇ ಸ್ವತ್ತಲ್ಲ. ಇವತ್ತು ಸಾರಿಗೆ ನೌಕರರು ಪ್ರತಿ ಕ್ಷಣ ದುಡ್ದು ಪಾಪ ಅವರ ಬೆವರಿನ ಹಣದಲ್ಲಿ ಕುರುಡಿಟ್ಟಂತ ಈ ಒಂದು ಉಳಿತಾಯದ ಹಣವನ್ನ ಈ ಒಂದು ಸೊಸೈಟಿಯಲ್ಲಿ ಕ್ರೋಢೀಕರಣ ಮಾಡಿರ್ತಕ್ಕಂಥದ್ದು. ಆದ್ರೆ ಒಂದು ಸಹಕಾರ ಸಂಘಗಳ ನಿಯಮಾವಳಿಯ ಅಡಿನಲ್ಲಿ ನಡೀತಕ್ಕಂಥ, ಸಂವಿಧಾನದ ಅಡಿನಲ್ಲಿ ನಡೀತಕ್ಕಂಥ ಈ ಸಹಕಾರ ಸಂಘದ ಕಟ್ಟಡವನ್ನ ಕಟ್ಲಿಕ್ಕೆ ಯಾರ್ಯಾರು ಪ್ರಯತ್ನವನ್ನ ಪಟ್ರು, ಯಾವಾಗ ಪ್ರಾರಂಭ ಆಯ್ತು, ಇವರೇನಾದ್ರೂ ಕೇವಲ 6 ತಿಂಗಳು ಅಧಿಕಾರ ಇತ್ತ, ಆ 6 ತಿಂಗಳೊಳಗಡೆನೆ ಕಟ್ಟಡ ಕಟ್ಟೋಗ್ಬೇಕು ಅಂತ ಏನಾದ್ರೂ ಅವರು ಅನ್ಕೊಂಡಿದ್ರ? ಇಲ್ಲ. ಸುಮಾರು ದಶಕಗಳ ಕಾಲ ಈ ಒಂದು ಸೊಸೈಟಿಯನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತಾ ಬಂದಿದ್ದಾರೆ. ನೋಡಿ, ಇಲ್ಲಿ ಮಾಡಿ ಮೇಲೆ ಹೋಗ್ತಕ್ಕಂಥ ಮೆಟ್ಲಿಗೆ ಕನಿಷ್ಠ ಪಕ್ಷ ಆ ಗಾರೆ ಹಾಕಿರೋದ್ ಬಿಟ್ಟು ಬೇರೆ ಇನ್ನೇನು ಮಾಡಕ್ಕಾಗಿಲ್ಲ. ಇದೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಾ. ಈ ಒಂದು ಕಟ್ಟಡದ ಚಿತ್ರಣ ಏನಿದೆ, ಇದು ಕಟ್ಟಡ ಉದ್ಘಾಟನೆ ಆದ ನಂತರ ಇದೇ ಮೈಸೂರು ಜಿಲ್ಲೆಯ ಶಾಸಕರಾದ ತನ್ವೀರ್ ಸೇಠ್ ಅವರು ಮಂಡ್ಯ ವಿಭಾಗ, ಚಾಮರಾಜನಗರ ವಿಭಾಗ ಮತ್ತೆ ಮೈಸೂರು ವಿಭಾಗ, ಗ್ರಾಮಾಂತರ ಮತ್ತು ನಗರ ವಿಭಾಗದ ಎಲ್ಲ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಈ ಒಂದು ಕಟ್ಟಡದ ಉದ್ಘಾಟನೆಗೆ ಬಂದಿದ್ರು. ಅಂದ್ರೆ ಅಧಿಕೃತವಾಗಿ ಎಲ್ಲ ಜನಪ್ರತಿನಿಧಿಗಳನ್ನು ಕೂಡ ಕರೆದು ಮಾಡಿರ್ತಕ್ಕಂಥದ್ದು. ಕನಿಷ್ಠ ಸೌಜನ್ಯ, ಕನಿಷ್ಠ ಸಾಮಾನ್ಯ ಪ್ರಜ್ಞೆ ಏನಪ್ಪಾ ಅಂದ್ರೆ, ನಾವು ಉದ್ಘಾಟನೆ ಮಾಡಬೇಕು ಮೊದ್ಲೇನೆ ಕಟ್ಟಡದ ಕಾಮಗಾರಿ ಪೂರ್ಣ ಆಗಿರ್ಬೇಕು. ಆಯ್ತು, ವಾಸ್ತು ಪ್ರಕಾರ ಏನೋ ಅವತ್ತೇ ಡೇಟ್ ಇತ್ತು ಅಂತ ಅನ್ಕೊಳ್ಳೋಣ. ಸುಮಾರು ವರ್ಷಗಳ ಕಾಲ, 20-25 ವರ್ಷಗಳ ಕಾಲ ಈ ಒಂದು ಸೊಸೈಟಿನ ರೂಲ್ ಮಾಡಿದ್ರಲ್ಲ, ಅವಾಗ ಇವ್ರಿಗೆ ಕಟ್ಟಡ ಕಟ್ಟಬೇಕು ಅಂತಕ್ಕಂಥ ಕಲ್ಪನೆ ಇರ್ಲಿಲ್ವಾ? ಕಲ್ಪನೆ ಇತ್ತು. ಆದ್ರೆ ಯಾಕೆ ಕಟ್ಲಿಲ್ಲ? ಇನ್ನೂ 50 ವರ್ಷ.